ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ಹೊಸ ಸೀರಿಯಲ್ ಬರ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಬರ್ತಡೇ ಮಾಡಬೇಕು ಅಂತೇಳ್ಬಿಟ್ಟು ಅಮ್ಮನಿಗೆ ಹೊರಟಿರುವಂಥವಲ್ವ ಮತ್ತು ಮೂರು ಜನ ಮಕ್ಕಳು ಸೇರಿ ಪ್ಲ್ಯಾನಿಂಗ್ ಮಾಡಿರ್ತಾರೆ. ಕೇಕ್ ತೊಗೊಂಬಂದು ಅಮ್ಮನ ಎಬ್ಬಿಸ್ಬೇಕು ಅಂಥೇಳಿ ಹೋಗ್ಬಿಟ್ಟು ಮೆಲ್ಲಗೆ ಕದ ತೆಗೆದ್ಬಿಟ್ಟು ಎಬ್ಬಿಸ್ಬಿಟ್ಟಿರ್ತಾರೆ. ಅಪ್ಪ ಮಲಗಿರೋದ್ರಿಂದ ಹುಷಾರಾಗಿ ಅಮ್ಮ ಕೂಡ ಹೊರಗಡೆ ಬಂದುಬಿಡ್ತಾಳೆ. ಬಂದು ಹೊರಗಡೆಯಿಂದ ಲಾಕ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅವರಪ್ಪನಿಗೆ ಮಲಗಿರೋದ್ರಿಂದ ಏನೂ ಗೊತ್ತಾಗ್ತಾ ಇರಲ್ಲ. ಅಲ್ಲಿ ವಲ್ಲಭ ಹೋಗ್ಬಿಟ್ಟು ಹೊರಗಡೆ ಕೂತ್ಕೊಂಡಿರ್ತಾನೆ ಕಾಯ್ಕೋತ. ಇಲ್ಲಿ ನೋಡಿದ್ರೆ ಎಲ್ಲರೂ ಕೂಡ ಬರ್ತಡೇ ಮಾಡಿ ಗ್ರ್ಯಾಂಡಾಗಿ ಅಮ್ಮಂಗೆ ಎಲ್ಲರೂ ವಿಶ್ ಮಾಡಿ ಹಾಗೆ ಆಶೀರ್ವಾದ ಕೂಡ ಮಾಡಿಸ್ಕೊಳ್ತಾರೆ. ಅಮ್ಮ ನೀನು 100 ಕಾಲ ಚೆನ್ನಾಗಿರಮ್ಮ, ಇಂಥ ಗಂಡನ ಜೊತೆ ಜೀವನ ಮಾಡಿದೀಯಲ್ಲ, 25 ವರ್ಷ ಹೇಗಿತ್ತಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಹೋಗ್ಬಿಟ್ಟು ವಲ್ಲಭ ಪಟಾಕಿನೆಲ್ಲ ಮನೆ ಮುಂದೆ ಹಚ್ಬಿಟ್ಟು ಚಟ್ಪಟ್ ಚಟ್ಪಟ್ ಅಂತೇಳಿ ಕೇಳಿಸೋ ಸೌಂಡಿಂದ ಅವರಪ್ಪ ಎದ್ಬಿಡ್ತಾರೆ. ಇಲ್ಲಿ ಎಲ್ಲರೂ ಬರ್ತಡೇ ಮಾಡ್ಕೊಂಡು ಖುಷಿಯಾಗಿರ್ತಾರೆ. ಅಲ್ಲಿ ನೋಡಿದ್ರೆ ಅವರಪ್ಪ ಡೋರ್ ಓಪನ್ ಮಾಡ್ರೋ, ಯಾರು ಇದ್ದೀರ ನೀವು, ಯಾಕ್ರೋ ಲಾಕ್ ಮಾಡಿದ್ದೀರಾ, ತೆಗೀರೋ ಡೋರ್ನ ಓಪನ್ ಮಾಡಿ, ಯಾರು ಹಾಕಿರೋದು ಅಂತ ಕೇಳ್ತಾ ಇರ್ತಾನೆ. ಆದರೂ ಕೂಡ ಯಾರು ಆನ್ಸರ್ ಮಾಡ್ದೇ ತುಂಬ ಭಯ ಪಟ್ಕೊಂಡಿರ್ತಾರೆ. ಹಾಗಾದರೆ ಬರ್ತಡೇ ಮಾಡಿರೋ ಅಮ್ಮನಿಂದ ಖುಷಿ ಆಗ್ತಾನ ಅವರಪ್ಪ, ಇಲ್ಲ ಬೇಜಾರು ಮಾಡ್ಕೊಂಡು ಎಲ್ರಿಗೂ ಬೈತಾನ ಏನು ಅಂತ ನೋಡೋಣ. ಫುಲ್ ವಿಡಿಯೋ ಬೇಕಾಗಿದ್ರೆ ಕಮೆಂಟ್ ಬಾಕ್ಸ್.